Good morning guys, time ಆಗಿದೆ 7 ಗಂಟೆ, 6:50 ಆಗಿದೆ ಕರೆಕ್ಟಾಗಿ. ನೋಡಿ, ಇನ್ನೂ ಮಿಸ್ಟೆಲ್ಲ ಹಾಗೆ ಇದೆ. ಇವತ್ತು ಫ್ರೈಡೇ 29. ಬೆಳಗ್ಗೆ ಸ್ವಲ್ಪ ಬೇಗ ಇತ್ತು. ಇಲ್ಲೆಲ್ಲ ನೋಡಿ ನೀರು ಹಾಕಿ ಗುಡಿಸಿದ್ದೀನಿ. ನೈಟೆ ಬಟ್ಟೆ ಎಲ್ಲ ಒಗ್ದಾಕಿದ್ದಾನೆ. ಆ್ಯಂಡ್ ಇಲ್ಲೆಲ್ಲ ಗುಡಿಸೋದು ಆ್ಯಕ್ಚುಲಿ ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಇದೆಲ್ಲ ನಾನೇ ಮಾಡಿದೆ ಬೆಳಿಗ್ಗೆ ಎದ್ದು. ಆ್ಯಂಡ್ ಬಿಸಿ ನೀರು ಕುಡಿತಾ ಇದ್ದೇನೆ ಇವಾಗ, ಮುಖ ಎಲ್ಲ ತೊಳೆದು. ನಿನ್ನೆನೆ ನೈಟೆ ಅಂಗ್ಳೆಲ್ಲ ಗುಡಿಸಿದ್ದೆ. ನೋಡಿ ಇಷ್ಟೊತ್ತಿಗೆ ಎಷ್ಟು ಮಿಸ್ಟ್ ಇರುತ್ತೆ ನೋಡಿ. ಫುಲ್ಲು ಚಳಿ ಗೈಸ್, ಚಳಿ ಸ್ಟಾರ್ಟ್ ಆಗಿದೆ. ಅಜ್ಜಿ ಸ್ವಲ್ಪ ಬಿದ್ದು ಕೈ ನೋವು ಅವರಿಗೆ, ಹಾಗಾಗಿ ನಾನೇ ಮಾಡ್ತೇನೆ ಅಂತೇಳಿ ಇದೆಲ್ಲ ಆಯಿತು. ಇನ್ನಿವಾಗ ಮ್ಯಾಟ್ ಹಾಕಬೇಕು ಗೈಸ್. ಸೊ ಇವತ್ತು Dailyvlog ಶುರು ಮಾಡಿದ್ದೇನೆ, ಸೊ ಕೀಪ್ ವಾಚಿಂಗ್. ಅಜ್ಜಿ ಮಾತ್ರ ತಗೋತಿದ್ದಾರೆ ಗೈಸ್, ಸ್ವಲ್ಪ ಹುಷಾರಿಲ್ಲಲ್ಲ, ಹಾಗಾಗಿ ಮಾತ್ರ ಕೊಟ್ಟೆ ಬೆಳಿಗ್ಗೆದು. ಆ್ಯಂಡ್ ಇದೊಂದು ಸ್ವಲ್ಪ ಗಾಯಕ್ಕೆ ಮುಲಾಮು ಹಚ್ಚಲಿಕ್ಕಿದೆ. ಆ್ಯಂಡ್ ಸ್ವೆಲ್ಲಿಂಗ್ ಆಗಿದೆ ಅಲ್ಲ, ಅದಕ್ಕೆ ಸ್ವಲ್ಪ ಸ್ಪ್ರೇ ಹಾಕಲಿಕ್ಕಿದೆ. ತೋರಿಸ್ತೇನೆ ತುಕ ಬಕ್ಕೈತೆ ಬಲ. ನೋಡಿ ಇಲ್ಲಿ ಸ್ವಲ್ಪ ಬಿದ್ದು ಸ್ವೆಲ್ಲಿಂಗ್ ಎಲ್ಲ ಆಗಿದೆ ಗೈಸ್, ನಿನ್ನೆ ಬಿದ್ದದ್ದು. ಮತ್ತು ಇಲ್ಲೊಂದು ಸ್ವಲ್ಪ ನೋಡಿ ಇಲ್ಲಿ ಗಾಯ ಆಗಿದೆ ನೋಡಿ ಬಿದ್ದು, ಅದಕ್ಕೆ ಇವಾಗ ಮುಲಾಮು ಹಚ್ಚಬೇಕು. ಟೈಮ್ 8:30 ಆಯಿತು. ಬ್ರೇಕ್ಫಾಸ್ಟ್ ಮಾಡುವಂತ ಇಲ್ಲಿ ಹಾಕ್ಕೊಂಡು ಬಂದು ಅಮ್ಮ ಇಡ್ಲಿ ಮಾಡಿದ್ದಾರೆ, ಮತ್ತು ಸ್ವಲ್ಪ ಇದು ತಟ್ಟೆಯಲ್ಲಿ ಹಾಕಿ ಬೇಯಿಸಿದ್ದಾರೆ. ಆ್ಯಂಡ್ ನಿನ್ನೆ ನೈಟ್ ಪದಾರ್ಥ ಏನು ಟೊಮೆಟೊ ಗೊಜ್ಜು ಟೈಪ್ ಮಾಡಿ ಮೊಟ್ಟೆ ಬೇಯಿಸಿ ಹಾಕಿದ್ರಮ್ಮ, ಅದೇ ಇತ್ತು. ಚಟ್ನಿನೂ ಮಾಡಿಲ್ಲ ಇವತ್ತು. <laughs> ಸೊ ಮತ್ತೆ ಉಜಿರೆಗೆ ಹೋಗ್ಲಿಕ್ಕಿದೆ, ಅವಾಗ ಚಿಕನ್ ತರುವ. ಇಡ್ಲಿ ಹಾಗೆ ಇದೆ ಸ್ವಲ್ಪ. ಆ್ಯಂಡ್ ನಿನ್ನೆ ಅಜ್ಜಿ ಬಿದ್ದರಲ್ವಾ, ಬಿದ್ದು ಅಂದರೆ ಅವರು ಆ್ಯಕ್ಚುಲಿ ಅವರಿಗೆ ನಾವು ಮಾಡಿದ ಯಾವ ಕೆಲಸ ಸರಿಯಾಗಲ್ಲ, ಅವರಿಗೆ ಅವ್ರು ಮಾಡಿದ್ದೇ ಕರೆಕ್ಟ್ ಆಗಬೇಕು. ಸುಮ್ಮನೆ ಅಂತೂ ಕೂರುವುದೇ ಇಲ್ಲ ಗೈಸ್, ಯಾರು ಏನು ಹೇಳಿದರು ಸುಮ್ಮನೆ ಕೂರಲ್ಲ. ಅಣ್ಣ ಹೇಳಿದ್ರಷ್ಟೇ, ನಾನು ಹೇಳಿದ್ರಷ್ಟೇ, ಅಮ್ಮ ಹೇಳಿದ್ರು ಅಷ್ಟೇ, ಅವರಿಗೆ ಕೆಲಸ ಮಾಡ್ತಾನೆ ಇರಬೇಕು. ಮುಂಚಿನ ಕಾಲದವರೆಲ್ಲ ಸುಮ್ಮನೆ ಕೂರಕ್ಕೆ ಆಗಲ್ಲ ಅವರಿಗೆ. ಸೊ ಹಾಗೆ ನಿನ್ನೆ ನೀರು ತೊಗೊಂಡು ಹೋಗ್ಬೇಕಾದ್ರೆ ಸ್ಲಿಪ್ಪಾಗಿ ಸ್ವಲ್ಪ ಬಿದ್ದಿದ್ದು, ಬಿದ್ದು ಸ್ವಲ್ಪ ಇಲ್ಲಿ ಒಂದು ಸ್ವಲ್ಪ ಏಟಾಗಿತ್ತು. ಆ್ಯಂಡ್ ಮೂಗು ಈ ಪೋರ್ಷನಲ್ಲಿ ಏಟಾಗಿತ್ತು. ಆ್ಯಂಡ್ ಕೈ ಸ್ವಲ್ಪ ಹೀಗೆ ಕೆಳಗೆ ಬಿದ್ದಿರೋದ್ರಿಂದ ಕೈ ಸ್ವಲ್ಪ ಸ್ವೆಲ್ಲಿಂಗ್ ಆಗಿತ್ತು, ಲೆಫ್ಟ್ ಹ್ಯಾಂಡು. ಹಾಗಾಗಿ ನಿನ್ನೆನೇ ಒಂದು 10 ಗಂಟೆ ಅಷ್ಟೊತ್ತಿಗೆ ಆಗಿದೆ. ನಿನ್ನೆನೇ ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಎಲ್ಲ ಹೋದೆ. ಆ್ಯಂಡ್ ಎಕ್ಸ್ರೇ ಎಲ್ಲ ಬೇಡ ಅಂತಂದರು, because ಅದು ಎಲುಬಿಗೆ ಪೆಟ್ಟಾಗಿಲ್ಲ ಅಂತೆ, ಬೋನಿಗೆ ಪೆಟ್ಟಾಗಿಲ್ಲ, ಸ್ವಲ್ಪ ಮಾಂಸಕ್ಕೆ ತಾಗಿರೋದ್ರಿಂದ ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ ಅಂತ. ಆ್ಯಂಡ್ ಇಲ್ಲೆಲ್ಲ ಸ್ವಲ್ಪ <clears throat> ಮುಲಾಮೆಲ್ಲ ಕೊಟ್ಟಿದ್ದಾರೆ ಹಚ್ಚಲಿಕ್ಕೆ, ಟ್ಯಾಬ್ಲೆಟ್ ಇದೆ ಕೊಟ್ಟೆ ಇವಾಗ ಜಸ್ಟು. ಆ್ಯಂಡ್ ಟ್ಯಾಬ್ಲೆಟ್ ನಿನ್ನೆ ಕೊಟ್ಟು ಸಹ ಅಷ್ಟೇ, ಮಲ್ಕೊ ಅಂತ ಹೇಳಿದ್ದೇನೆ, ಎದ್ದು ಬಂದಿದ್ದಾಳೆ ವಾಪಸ್ಸು. ಹಾಗೆ ಸುಮ್ಮನೆ ಕೂರೋಕ್ಕಾಗಲ್ಲ, ಮುಂಚೆಲ್ಲ ಕೆಲಸ ಮಾಡ್ತಾನೇ ಇದ್ರಲ್ವ, ಹಾಗಾಗಿ ಅದೇ ಅಭ್ಯಾಸ ಆಗಿದೆ ಅವರಿಗೆ. ಆ್ಯಂಡ್ ಆಮೇಲೆ ಸ್ವಲ್ಪ ಉಜಿರೆಗೆ ಹೋಗ್ಲಿಕ್ಕಿದೆ, ಒಂದು 11:30 ಅಷ್ಟೊತ್ತಿಗೆಲ್ಲ ಹೋಗೋದು. ಸ್ವಲ್ಪ ಐಬ್ರೋಸ್ ಎಲ್ಲ ಮಾಡುವ ಅಂತೇಳಿ ನಾಳೆ ಲಕ್ಷ ದೀಪಕ್ಕೆ ಹೋಗುವ ಅಂತ ಅಂದ್ಕೊಂಡಿದ್ದೇವೆ. 30ಗೆ ಲಾಸ್ಟ್ ಅಲ್ವ ದೊಡ್ಡ ಲಕ್ಷ ದೀಪ.
ಹಾಗಾಗಿ ಹೋಗುವಂತ ಅಂದ್ಕೊಂಡಿದ್ದೇವೆ. ಆ್ಯಂಡ್ ನೋಡ, ಉಜಿರೆಗೆ ಹೋದಾಗ ಚಿಕನ್ ತೊಗೋಬೇಕು ಅಂತ ಅಂದ್ಕೊಂಡೆ. ಅದೇ ಇಡ್ಲಿ ಇದೆ ಅಲ್ವಾ, ಸೊ ಚಿಕನ್ ಜೊತೆ ಚೆನ್ನಾಗಿರುತ್ತೆ ಅಂತೇಳಿ. ಇವಾಗ ಬ್ರೇಕ್ಫಾಸ್ಟ್ ಮಾಡುವ ಗೈಸ್. ಸ್ವಲ್ಪ ಗೊಜ್ಜು ಇತ್ತು, ಅದನ್ನ ಹಾಕೊಂಡು ಬಂದೆ. ಇದು ತಟ್ಟೆಯಲ್ಲಮ್ಮ ಬೇಯಿಸಿದ ಇಡ್ಲಿ ಆ್ಯಂಡ್ ಬ್ಲ್ಯಾಕ್ ಟೀ. ಅಜ್ಜಿ ತಿಂಡಿ ತಿಂದಾದ ನಂತರ ಅವರಿಗೆ ಟ್ಯಾಬ್ಲೆಟ್ ಕೊಟ್ಟು ಇವಾಗ ನಾನು ತಗೊಳ್ತಾ ಇದ್ದೇನೆ ಗೈಸ್, ತಿಂಡಿ ಮಾಡ್ತಾ ಇದ್ದೇನೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. ಏಯ್
ಚಿನ್ನ.
ಕೂಚು. ನೋಡಿ, ಹೊರಗೆ ಕರ್ಕೊಂಡು ಬಂದೆ ಬೆಕ್ಕಿದು ಮರಿಯನ್ನು. ಇದು ಓಡ್ಕೊಂಡು ಬಂತು ನೋಡಿ. ಪುಷ್ಕು ಕ್ಯೂಟಿ ಬಾಯ್ಶ್.
ಆತಿತ್ತು ಎಂಚಿನ. ಚಾಕೊಂಡ ಕನ್ನ.
ಟೆರೆಸ್ ಮೇಲೆ ಬಂದಾಗ ಸ್ವಲ್ಪ ಬಿಸಿಲಿದೆ, ಆವಾಗ ಚಳಿ ಸ್ಟಾರ್ಟ್ ಆಗಿದೆ ಅಲ್ಲ. ಸ್ವಲ್ಪ ಹೊತ್ತು ಬಿಸಿಲು ಚಂದ, ತುಂಬ ಬಿಸಿಲು ಹೋಗಿ ಹೋಗಿ ನಿಂತರೆ ಅಷ್ಟೆ ತಲೆ ಸುಟ್ಟು ಬರುತ್ತೆ. ಆ್ಯಂಡ್ ಬ್ರದರ್ ಟೀ ಶರ್ಟ್ ಹಾಕೊಂಡಿದ್ದಾನೆ. ನಿನ್ನೆ ಹುಡುಕ್ದು ಹುಡುಕ್ದೆ ನನಗೆ ನನ್ನ ಟೀ ಶರ್ಟ್ ಸಿಕ್ಕಿಲ್ಲ, ಸೊ ಹಾಗಾಗಿ ಅವನದು ಹಾಕ್ಕೊಂಡಿದ್ದಾನೆ. ಆ್ಯಂಡ್ ಒಂದು 11 ಗಂಟೆ ಅಷ್ಟೊತ್ತಿಗೆಲ್ಲ ಹೋಗೋದಂತಿತ್ತು ಉಜಿರೆಗೆ. ಬಟ್ ನಂದು ಟೈಲರ್ ಹತ್ರ ಒಂದು ಏನಪ್ಪ ಬ್ಲೌಸ್ ಕೊಟ್ಟಿದ್ದೆ ಗೈಸ್, ಆವತ್ತು ಕೊಟ್ಟಿದ್ದೆಲ್ಲ ವ್ಲಾಗಲ್ಲಿ ತೋರಿಸಿದ್ದೆ ನಾನು. ಹೋದ್ ಸರಿ ದೀಪಾವಳಿ ತೊಗೊಂಡಿರೋದು, ನಾಳ್ದು ಮದುವೆಗೆ ವೇರ್ ಮಾಡು ಅಂತೇಳಿ. ಬಟ್ ಅವ್ರದ್ದು ಸ್ವಲ್ಪ ಕೆಲಸ ಇದೆ ಅಂತೆ, ಹೆಮ್ಮಿಂಗೆಲ್ಲ ಮಾಡೋದು ಬಾಕಿ ಇದೆ ಅಂತೆ, ಹಾಗಾಗಿ ಸಂಜೆ ಕೊಡ್ತೇನೆ ಅಂತ ಹೇಳಿದ್ಲು. ಆ್ಯಂಡ್ ಇವಾಗ 11 ಗಂಟೆ ಹೋದರೆ ಮತ್ತೆ ವಾಪಸ್ ಸಂಜೆ ಹೋಗಬೇಕಲ್ಲ, ಹಾಗಾಗಿ ಸಂಜೆನೇ ಹೋಗುವಂತ ಅಂದ್ಕೊಂಡಿದ್ದೇನೆ. ಒಂದು 4 ಗಂಟೆ ಅಷ್ಟೊತ್ತೆಲ್ಲ ಹೋಗಿ ಐಬ್ರೋಸ್ ಮಾಡಿ, ಆದರೆ ಹೈಡ್ರಾ ಫೇಶಿಯಲ್ ಮಾಡುವಂತಿದ್ದೇನೆ, ನೋಡುವ ಏನಾಗುತ್ತೆ ಅಂತೇಳಿ. ಓ, because ತುಂಬ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ಇದೆ ಗೈಸ್, ಮಾರ್ಕ್ ಇದೆ ಆ್ಯಂಡ್ ಪಿಂಪಲ್ಸ್ ಕೂಡ ಬಿದ್ದಿದೆ ನೋಡಿ. ಹಾಗಾಗಿ ಇನ್ನೇನಂದರೆ ಇನ್ನೇನು ಗೈಸ್, ಇನ್ನೇನಿಲ್ಲ. ಅದು ಸ್ವಲ್ಪ ಬಿಸಿಲಿದೆ ಅಲ್ಲ, ಹಾಗಾಗಿ ಇಲ್ಲಿ ಸ್ವಲ್ಪ ಸ್ಟೆಪ್ಪಲ್ಲಿ ಕೂತ್ಕೊಳ್ಳುವ ಅಂತೇಳಿ ಬಂದೆ. ಆ್ಯಂಡ್ ಕೂದಲು ಕೂಡ ಟ್ಯಾಂಗ್ ರಿಮೂವ್ ಮಾಡಿಲ್ಲ ನೋಡಿ, ಹಾಗೆ ಇದೆ ಇದ್ರ ಥರ. ಈ ಥರ ಲೂಸ್ ಲೂಸ್ ಟೀ ಶರ್ಟ್ ನಂಗೆ ಇಷ್ಟ ಹಾಕೊಳ್ಳಿಕ್ಕೆ. ಇದು ಬ್ರದರ್ ಇದು, ಅಯ್ಯ ತೂತಾಗಿದೆ ಇಲ್ಲಿ. ಸೊ ನೋಡಿ ಇಲ್ಲಿ ಬಿಸಿಲು ಬರ್ತದೆ ಸ್ವಲ್ಪ, ಹಾಗಾಗಿ ಇಲ್ಲಿ ಕೂತ್ಕೊಂಡಿದ್ದೆ. ಆ್ಯಂಡ್ ಈ ವ್ಲಾಗ್ನು ಅಷ್ಟೇ, ನಾನು ಎಷ್ಟಾಗುತ್ತೆ ಅಷ್ಟು ಸಂಜೆವರೆಗೂ ಶೂಟ್ ಮಾಡ್ತೇನೆ. ಆ್ಯಂಡ್ ಸಂಜೆನೇ ಅಪ್ಲೋಡ್ ಮಾಡ್ತೇನೆ. ಇವತ್ತೇ ಸಂಜೆ ಅಪ್ಲೋಡ್ ಮಾಡ್ತೇನೆ. ನಾಳೆ ನಾಳೆ ಇವತ್ತು ಸಂಜೆ ಇಲ್ಲ ನಾಳೆ ಅಪ್ಲೋಡ್ ಮಾಡ್ತೇನೆ, ನೋಡು ಏನಾಗುತ್ತೆ ಅಂತೇಳಿ. ತುಂಬ ಲಾಂಗ್ ಇದ್ದರೆ ನಾಳೆ ಅಪ್ಲೋಡ್ ಮಾಡ್ತೇನೆ, ಇಲ್ಲ ಸ್ವಲ್ಪ ಒಂದು 10-15 ನಿಮಿಷದ ಒಳಗಡೆ ಇದ್ದರೆ ಇವತ್ತೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ನೋಡ್ತೇನೆ ಗಾಯ್ಸ್. ಓಕೆ, ಆ್ಯಂಡ್ ಸ್ವಲ್ಪ ಹೊತ್ತು ಬಿಟ್ಟು ನಾನು ಆಮೇಲೆ ಸಿಗ್ತೇನೆ. ಕೂದಲು ಟ್ಯಾಂಗ್ಲೆಲ್ಲ ರಿಮೂವ್ ಮಾಡಬೇಕು ಗೈಸ್. ಅಜ್ಜಿಗೆ ನಿನ್ನೆ ಆ ಥರ ಬಿದ್ದು ಸ್ವಲ್ಪ ಗಾಯ ಎಲ್ಲ ಆಯ್ತಲ್ಲ, ಆ ಟೆನ್ಷನಲ್ಲಿ ನಿನ್ನೆ ಏನು ಒಂಥರ ಟೆನ್ಷನ್ ಟೆನ್ಷನ್ ಆಗ್ತಿತ್ತು ನನಗೆ ಸಂಜೆ ತನಕನೂ. ನನಗೇನಾದರೂ ಒಳಗಡೆ ಜಾಸ್ತಿ ಪೆಟ್ಟಾಗಿದೆ, ಕೈ ಒಳಗಡೆ ಜಾಸ್ತಿ ಪೆಟ್ಟಾಗಿದೆ, ಅದು ಭಯ ಆಗ್ತಿತ್ತು. Thank god ಏನೂ ಆಗಿಲ್ಲ. ದೊಡ್ಡದ್ರಲ್ಲಾಗೋದು ಚಿಕ್ಕದ್ರಲ್ಲಾಗೋಯ್ತು ಗೈಸ್. ಸುಮ್ಮನೆ ಕೂರಲ್ಲ, ಅದೇ ಪ್ರಾಬ್ಲಮ್ ಅವ್ರದ್ದು. ಆ್ಯಂಡ್ ಓಕೆ, ನಾನು ಆಮೇಲೆ ಸಿಗ್ತೇನೆ. ಏನಾದರೂ ಇದ್ದರೆ ಶೂಟ್ ಮಾಡ್ತೇನೆ. Okay, bye. Pimple marks ನೋಡಿ ಇಲ್ಲಿ ಕ್ಲಿಯರಾಗಿ ಕಾಣುತ್ತೆ. ಆ್ಯಂಡ್ ಅಲ್ಲಿ ಬಿಸಿಲು ಕಾಯಿಸ್ಕೊತಾ ಇದ್ದಾರೆ ಅಜ್ಜಿ. ನಾನು ಕೆಳಗೆ ಬಂದೆ, ತುಂಬ ಬಿಸಿಲಿತ್ತಲ್ಲ ಹಾಗಾಗಿ. ನೋಡಿ ಚಳಿ ಆಗ್ತಿದಂತೆ. ಹೋಗೋದು ಸಂಜೆ ಅಲ್ವಾ ಗೈಸ್ ಉಜಿರೆಗೆ, ಹಾಗಾಗಿ ಪ್ರಸಾದ್ ಜೊತೆ ಚಿಕನ್ ತರಲಿಕ್ಕೆ ಹೇಳಿದೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಹಾಗೆ ಅಮ್ಮನ ಜೊತೆ ಬಾಬಣ್ಣನ ಅಂಗಡಿಯಿಂದ ಕೊತ್ತಂಬರಿ ಸೊಪ್ಪು ತರಲಿಕ್ಕೆ ಹೇಳಿದೆ. ಇವಾಗ ತೊಗೊಂಡು ಬರ್ತಾನೆ ಪ್ರಸಾದ್. ಆ್ಯಂಡ್ ಆಫ್ಟರ್ನೂನು ಪದಾರ್ಥಕ್ಕೂ ಆಗುತ್ತೆ, ಇಡ್ಲಿ ತಿನ್ನೋಕ್ಕೂ ಸಾಂಬಾರು ಆಗುತ್ತೆ ಅಲ್ವಾ, ಹಾಗಾಗಿ ಎಲ್ಲ ಅವ್ನು ಬರುವಷ್ಟೊತ್ತಿಗೆಲ್ಲ ರೆಡಿ ಮಾಡಿ ಇಡುವ ಅಂತೇಳಿ ಅಮ್ಮ ಈರುಳ್ಳಿ ತೊಗೊಂಡು ಬರ್ತೇನೆ ಅಂತೇಳಿ ಒಳಗೆ ಹೋದರು. ತಂದು ಕೊಟ್ಟು ಹೋದಾಗ ಪ್ರಸಾದ್ 1.5 kg guys chicken boiler. And ಇದನ್ನೆಲ್ಲ ಕಟ್ ಮಾಡ್ಕೋತೇನೆ ನಾನು ಫಸ್ಟು. ಇದು ನೋಡಿ, ಇದೆಲ್ಲ ಕಟ್ ಮಾಡಿಟ್ಟೆ ಗೈಸ್. ಇನ್ನು ಇದು ಎಕ್ಸ್ಟ್ರಾ ಮೆಣಸು. ಕರೆಂಟ್ ಇದೆ ಇವತ್ತು, ನಿನ್ನೆ ಫುಲ್ ಡೇ ಕರೆಂಟ್ ಇರಲಿಲ್ಲ. ಇನ್ನು ಎಂಥ ಪದಾರ್ಥಕ್ಕೆಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡಿ ನಾನು ಆಮೇಲೆ ಸಿಗ್ತೇನೆ guys. Okay, bye. Guys, sambar ready ಆಯಿತು. ಕರೆಕ್ಟ್ 12:30 ಆಯ್ತು ಅಷ್ಟೇ. ಜಸ್ಟ್ ಗ್ಯಾಸ್ ಆಫ್ ಮಾಡಿದೆ. And see, chicken sambar ready.
ಆ್ಯಂಡ್ ಇಲ್ಲಿ ನೋಡಿ ಇಡ್ಲಿ ಹಾಕ್ಕೊಂಡಿದ್ದೇನೆ. ಸೊ ಸಾಂಬಾರಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ನೋಡಿ ಗೈಸ್, ಬಿಸಿ ಬಿಸಿ ಚಿಕನ್ ಸಾಂಬಾರು ಆ್ಯಂಡ್ ಬೆಳಿಗ್ಗೆದ್ದು ಇಡ್ಲಿ ಅಮ್ಮಂದು. ಆ್ಯಂಡ್ ಟೇಸ್ಟ್ ಮಾಡ್ತೇನೆ ನಾನು. ಓಕೆ, ತೊಗೊಂಡು ಬಂದೆ ನೋಡು, ಟೇಸ್ಟ್ ನೋಡು ಹೇಗಿದೆ ಅಂತೇಳಿ. ಆ್ಯಂಡ್ ಕಿವಿಗೆ ಕ್ರೀಮ್ ಹಚ್ಚಿದ್ದೇನೆ ಗೈಸ್, ಹಾಗಾಗಿ ಮಾಂಗಲ್ಯ ಸರೆಲ್ಲ ತೆಗೆದಿಟ್ಟೆ. ವೆಯ್ಟ್, ಎಲ್ಲಾದರೂ ಪ್ಲೇಸ್ ಮಾಡಲಿಕ್ಕೆ ನಂದು ಟ್ರೈಪಾಡು ಇಲ್ಲ ಗೈಸ್, ನೆಕ್ಸ್ಟ್ ಟ್ರೈಪಾಡ್ ತೊಗೋಬೇಕು. ನಾನು ಹಾಗೆ ಸಾಂಬಾರು ಇಲ್ದೇನೆ ಹಾಗೆ ಇಡ್ಲಿ ತಿಂದಲ್ಲ, ಸೊ ಚಿಕನ್ ಸಾಂಬಾರಿಗೆ ಸಖತ್ತಾಗಿದೆ ಗೈಸ್. ಆ್ಯಂಡ್ ನನಗೆ ಎಂತ ಹೇಳೋದು, ಲಿವರ್ ಮತ್ತು ಎಂತ ಸ್ಕಿನ್ ಸಿಕ್ಕಾಪಟ್ಟೆ ಇಷ್ಟ, ಗುಂಡುಗೆ ಇಷ್ಟ ಸ್ಕಿನ್. ಆ್ಯಂಡ್ ಇಲ್ಲಿ ಲಿವರ್ ಸಖತ್ತಾಗಿದೆ. ನಾನು ತಿಂದ್ಬಿಟ್ಟು ಆಮೇಲೆ ಸಿಗ್ತೇನೆ ಗೈಸ್ ನಿಮಗೆ. ಓಕೆ, ಆಫ್ಟರ್ನೂನ್ ಆಯಿತು, 12:45 ಆಯಿತು. ಹೊಸ ಊಟ ಆಯಿತು ಗೈಸ್. ನಿನ್ನೆ ಅಜ್ಜಿಗೆ ತಂದಿದ್ದೆ 2 ಎಳ್ನೀರಿತ್ತು, ಅದರಲ್ಲಿ ನಿನ್ನೆ ಒಂದು ಅಜ್ಜಿಗೆ ಕೊಟ್ಟಿದ್ದೆ. ಸೊ ಇವತ್ತೊಂದಿದೆ, ಸ್ವಲ್ಪ ಒಂದು ಲೋಟಷ್ಟು ಅಜ್ಜಿಗಿಟ್ಟೆ. ಎಳ್ನೀರು ಹೀಗೇನೆ ಕುಡಿದ್ರೆ ಚಂದ ಅಲ್ವಾ, ಇಲ್ಲೆಲ್ಲ ಚೆಲ್ಕೊಂಡು. ಆ್ಯಂಡ್ ಇನ್ನು ಊಟ ಎಲ್ಲ ಆಯ್ತಲ್ಲ ಗೈಸ್, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಇವಾಗ ಎಷ್ಟು Vlog ಮಾಡಿದ್ದೇನೆ ಅಷ್ಟು ಸ್ವಲ್ಪ ಎಡಿಟ್ ಮಾಡಿಟ್ಟು ಇವತ್ತು ಅಪ್ಲೋಡು ಆದರೆ ಮಾಡ್ತೇನೆ, ಗೊತ್ತಿಲ್ಲ ಇವತ್ತೇ ಮಾಡ್ತೇನೆ ನಾಳೆ ಮಾಡ್ತೇನೆ ಅಂತೇಳಿ. ಆ್ಯಂಡ್ ಇನ್ನು 4:30ಗೆ ಉಜಿರೆಗೆ ಹೋಗ್ಲಿಕ್ಕಿದೆ, ಐಬ್ರೋ ಶೇಪ್ ಮಾಡಿಸುವ ಅಂತೇಳಿ. ಆದರೆ Hydra facial ಮಾಡಿಸುವ ಅಂತ ಹೇಳಿದ್ದೇನೆ ಆಲ್ರೆಡಿ ನಾನು, ನೋಡು ಏನಾಗುತ್ತೆ ಅಂತೇಳಿ, because ತುಂಬ ಪಿಂಪಲ್ ಮಾರ್ಕ್ಸ್ ಇದೆ ಹಾಗಾಗಿ. ಆ್ಯಂಡ್ ಇದರಲ್ಲಿ ಇದಿಲ್ಲ ಗೈಸ್, ಏನು ಬಾವೆ ಅಂತ ಹೇಳ್ತಾರಲ್ಲ ಅದರದ್ದು, ಅದು ಇಲ್ಲ, ಗಂಜಿ ಗಂಜಿ ಅದಿಲ್ಲ. ನಾನಿನ್ನು ಉಜಿರೆಗೆ ಹೋಗ್ಬೇಕಾದ್ರೆ ಆಮೇಲೆ ಸಿಗ್ತೇನೆ guys. Okay, bye. Good evening guys. Breakfast ಅಂತ ಹೇಳ್ತೇನೆ. ಮಧ್ಯಾಹ್ನ ಇಡ್ಲಿ ತಿಂದೆಲ್ಲ ಮಲ್ಕೊಂಡವ್ರು ಊಟ ಮಾಡಿ ಎದ್ದಿದ್ದೇನೆ, 3 ಗಂಟೆಗೆ ಎದ್ದೆ, ಎದ್ದು ಅತ್ತೆಲ್ಲ ಬಂದಿದೆ. ಈಗ ಮಾತಾಡಿ ಟೈಮ್ ಇವಾಗ 5 ಗಂಟೆ ಆಯಿತು ಗೈಸ್. 4:30ಗೆ ಬರ್ತೇನೆ ಅಂತ ಹೇಳಿದ್ದೆ.
ಸೊ ಪಾರ್ಲರ್ನವ್ರು ಇದ್ದಾರಂತ ಕಾಲ್ ಮಾಡಿದ್ದಾರಂತೆ. ಆ್ಯಕ್ಚುಲಿ ನಾನು ಮೊನ್ನೆ ಹೈಬ್ರೋ ಶೇಪ್ ಮಂಜರಿ ಜೊತೆ ಹೇಳಿದ್ದೆ, ಇಲ್ಲೇ ಮನೆ ಪಕ್ಕ. ಬಟ್ ಅವಳು ಹೇಳಿದ ದಿವಸ ನನಗೆ ಜ್ವರ ಇತ್ತು. ನೆಕ್ಸ್ಟ್ ಡೇ ಬಾ ಅಂತ ಹೇಳಿದ್ದೆ, ಬಂದಿರಲಿಲ್ಲ. ಸೊ ನನಗೆ ನಾಳೆ ಅಂತೂ ಅಲ್ಲಿ ಧರ್ಮಸ್ಥಳಕ್ಕೆ ಹೋಗಬೇಕಲ್ಲ, ಸೊ ಹಾಗಾಗಿ ಬ್ಲೌಸ್ ತೊಗೊಂಡು ಬಂದಾಗ ಆಗುತ್ತೆ, ಹೈಬ್ರೋ ಶೇಪ್ ಮಾಡಿದಾಗ ಆಗುತ್ತೆ. ಸೊ ಹೊರಟೆ ನಾನು, ಆಟೋ ಕಾಲ್ ಮಾಡಿದೆ. ಆ್ಯಂಡ್ ಸಿಂಪಲಾಗಿ ರೆಡಿ ಆಗಿದೆ. ರೆಡಿ ಎಂತ ಆಗೋದು, ಸಿಂಪಲಾಗಿ ಒಂದು ಟಾಪ್ ಹಾಕ್ಕೊಂಡಿದ್ದೇನೆ ಅಷ್ಟೇ, ಇಯರಿಂಗ್ ಏನು ಹಾಕ್ಕೊಂಡಿಲ್ಲ. ಸೊ ಅಲ್ಲೇನಾದರೂ ಶೂಟ್ ಮಾಡಲಿಕ್ಕಾದರೆ ಮಾಡ್ತೇನೆ. ಓಕೆ, ಇವಾಗ let's go.
ಯಾರು ನೋಡಿ ಹೆದರ್ಕೋಬೇಡಿ, ಇದು ನನ್ನ ಅಕ್ಕನೇ. ಇವರು
Hydra facial ಮಾಡ್ತಿದ್ದಾರೆ ಗೈಸ್. ಗುಂಡು ಇವಾಗ ಜಾಯಿನ್ ಆದ್ದು 6 o'clock. ಅವಳಿಗೋಸ್ಕರ ನಾನು ಲೇಟಾಗಿ ಬಂದಿದ್ದು.
ಎಂತಾದ್ರೂ ಸಹ ಆಗಿಲ್ಲ ಇನ್ನು.
ಮಸ್ತ್ ಝೂಮ್ ಅನ್ಪೋಜಿ ಸಂತೆ.
ನೀರಿಗೆಂಚ ಗೊತ್ತ ಒಂದುಂಡು.
ಈ ಮನ್ಪ ಹೆಂಗೆ ಗೊತ್ತು ನೀನು ಬುದ್ಧಿ.
ಇದು ಇದೆಲ್ಲ ಡ್ಯೂಟಿ ಮಾಡ್ತೀರಾ?
ಹಾಂ, ಇದೆಂತ ಇದು?
ನಿಮ್ದು
ನೀರು ಸ್ಪ್ರೇ ಮಾಡ್ತಿದ್ದಾರೆ.
ಹೈಡ್ರಾ, ಇದುವೇ ಹೈಡ್ರಾ.
ಹೈಡ್ರಾ.
ಹೈಡ್ರಾ ಪಂಡದಾದ ಪಂದುಕ ಏನು ಹೇಳು ನೋಡ. ಹೈಡ್ರಾ ಅಂದ್ರೆ
I drama. ಹಾಂ, ಇದು ಯಾಕೆ ಮಾಡೋದು?
ಇದು ಸ್ಕಿನ್ ಟೈಟ್ ಆಗಲಿಕ್ಕೆ, ಆ್ಯಂಟಿ ಏಜಿಂಗ್, ಮತ್ತು ಸ್ಕಿನ್ ಬ್ರೈಟ್ ಆಗುತ್ತೆ, ಗ್ಲೋ ಬರುತ್ತೆ.
ಪಿಂಪಲ್ ಮಾರ್ಕ್ಸ್ ಎಲ್ಲ ಸ್ವಲ್ಪ ರೆಡ್ಯೂಸ್ ಆಗುತ್ತೆ.
ಎಲ್ಲ.
ಸರಿ, ನಾನು ಪಾರ್ಲರಲ್ಲಿದ್ದೀನ ಅಥವಾ ಹಾಸ್ಪಿಟಲಲ್ಲಿದ್ದೀನ ಒಂದು ಗೊತ್ತಾಗ್ತಾ ಇಲ್ಲ.
ಇಲ್ಲಿ ಗುಂಡು ಕೂಡ ಫೇಶಿಯಲ್ ಮಾಡಿಸಿದ್ದಾಳೆ guys, normal gold facial. And ನಾನು ಹೈಡ್ರಾ ಫೇಶಿಯಲ್ ಮಾಡಬೇಕಾದ್ರೆ ಫುಲ್ ಝೂಮ್ ಮಾಡಿದ್ದಾಳೆ ಮುಖಕ್ಕೆಲ್ಲ. ಹಾಗಾಗಿ ಅವಳು ಕೂಡ ಅವಳದನ್ನು ಕೂಡ ಝೂಮ್ ಮಾಡಿ ತೆಗಿತಾ ಇದ್ದೇನೆ ನಾನಿಲ್ಲಿ. ಅವಳು ಮಲ್ಕೊಂಡಿದ್ದಾಳೆ, ಅವಳಿಗೆ ಗೊತ್ತಿಲ್ಲ. ಆ್ಯಂಡ್ ನಂದು ಫೇಶಿಯಲ್ ಆಯಿತು. ಆ್ಯಂಡ್ ಇನ್ನು ಮನೆಗೆ ಹೋಗೋದು ಗೈಸ್, ಸ್ವಲ್ಪ ಶಾಪಿಂಗ್ ಮಾಡಿ. ನಂದು ಫೇಸ್ ಕಾಣಿಸ್ತಿಲ್ಲ, ಮನೆಯಲ್ಲಿ ತೋರಿಸ್ತೇನೆ. 7 o'clock ಆಗಿದೆ. ಆ್ಯಂಡ್ ಟೈಲರ್ ಹೋಗಿದ್ದಾರಂತೆ ಲಕ್ಷದೀಪಕ್ಕೆ, ಒಂದು ಶಾಪಲ್ಲಿ ಕೊಟ್ಟರು ಬೇಕರಿಯಲ್ಲಿ. ಸೊ ಅದನ್ನ ಇಸ್ಕೊಂಡು ಹೋಗುದು ಗೈಸ್. ಮನೆಗೆ ಹೋಗಿ ತೋರಿಸ್ತೇನೆ ನಂದು ಫೇಶಿಯಲ್. ಓಕೆ, ಬಾಯ್. ಗೈಸ್, ಗುಂಡು ಸಹ ಫೇಶಿಯಲ್ ಮಾಡಿಸಿದ್ ನೋಡಿ, ವೈಟ್ ವೈಟ್ ಆದ.
First time.
And ನಾನು ಕರೆಕ್ಟಾಗಿ ಮನೆಗೆ ಹೋದ್ಮೇಲೆ ತೋರಿಸ್ತೇನೆ. ಆ್ಯಂಡ್ ಗೋಬಿ ತಿನ್ನಲಿಕ್ಕೆ ಬಂದಿದ್ದೇವೆ ಗೈಸ್. ನೋಡಿ, ಗೋಬಿ ತಿನ್ನಲಿಕ್ಕೆ ಬಂದ್ವಿ 7 ಲೆಕ್ಕದಲ್ಲಿ.
ಎಡಂಡ.
ಸೋಯಾದ.
ಹ್ಞೂ, ಗೊತ್ತು ಜೊತೆ. ಎಷ್ಟು ತಿಂಡಿ ತಗೊಂಡೆ ಗೈಸ್. ಗುಂಡು ಐಸ್ ಕ್ರೀಮ್ ಹಾಕಿದ್ರು ನೋಡಿ. ಐಸ್ ಕ್ರೀಮ್ ತಿಂತಿದ್ದೆ ಗೈಸ್, ಸ್ಟಿಕ್. ಪ್ರವೀಣನ್ನ ಬರ್ತಾನಂತಂದ, ಅದಕ್ಕೆ ವೆಯ್ಟಿಂಗ್ ಗೈಸ್. 8 ಗಂಟೆ ಆಯ್ತು ನೋಡಿ. ಇದು ಗುಂಡು ಅವರ ಶಾಪಲ್ಲಿ ತಗೊಂಡದ್ದು ಗೈಸ್. ಎಷ್ಟು ಗೊತ್ತುಂಟು ಇದಕ್ಕೆ?
50.
315 ರೂಪಾಯಿ ಗೈಸ್. ಗಟ್ಟಿ ಇದೆ. ಅಜ್ಜಿಗೆ ಸ್ಟೂಲ್ ಬೇಕು ಅಂತ ಹೇಳ್ತಾ ಇದ್ರು, ಹಾಗೆ ತಗೊಂಡು ಬಂದದ್ದು. ಅಜ್ಜಿಗೆ ಗಟ್ಟಿ ಇದೆ. ಇಲ್ಲಿ ನನಗೆ ಅವರ ಓನರ್ ನೋಡಿ ಕೂಪನ್ ಕೊಟ್ಟರು ನನಗೆ.
ಮಲ್ಲೆದ್ದಿ.
ಆ್ಯಕ್ಚುಲಿ 1000 ಎಬೋ ಪರ್ಚೇಸ್ ಮಾಡಿದರೆ ಮಾತ್ರ ಅಂತೆ ಕೂಪನ್. ನನಗೆ 300 ಪರ್ಚೇಸ್ ಮಾಡಿದ್ರೆ ಕೂಪನ್ ಕೊಟ್ಟರು.
Because reason of ಗುಂಡು.
ಹಾಂ, ನೋಡಿ, ಅವಳು ಫೇಶಿಯಲ್ ಮಾಡಿಸಿದಾಳೆ. ತೋರ್ಸ ಬಾರ ಇಲ್ಲಿ. ಅದು ನೈಟ್ ಗೊತ್ತಾಗಲ್ಲ, ಬಟ್ ಸ್ಟಿಲ್ ತೋರಿಸ್ತೆ ನೋಡಿ. ಗ್ಲೋ ನೋಡಿ ಫೇಶಿಯಲ್ ಎಲ್ಲ. ಫೇಶಿಯಲ್ ಮತ್ತೆ ಐಬ್ರೋಸ್ ಮಾಡಿಸಿದಾಳೆ. ಹೋಗ್ತೀಯಾ? ಬಾಯ್.
ನಾಳೆ ಸಿಗುವ.
ಹಾಂ.
Shining off.
ಹಾಂ, ಮತ್ತೆ ಇಲ್ಲಿ ಬ್ಲೌಸ್ ನೋಡಿ ಕೊಟ್ಟಿದ್ದಾರೆ ಸ್ಟೈಲರು. ವೆಯ್ಟ್, ನಾನು ತೋರಿಸ್ತೇನೆ.
ಜಾತ್ರೆ ಎಲ್ಲ.
ಆ್ಯಂಡ್ ಇದು ಸ್ವೀಟ್ ಅಜ್ಜಿಗೆ ನಾನು ತೋರಿಸ್ತೇನೆ. ಇದು ನೋಡಿ ನೋಡಿ ಬ್ಲೌಸ್ ಗೈಸ್. ಹಾಕಿ ನೋಡಲಿಲ್ಲ, ಬಟ್ ಈಗ ಮೇಲಿಂದ ತೋರಿಸ್ತದೇನೆ. ಆ್ಯಕ್ಚುಲಿ ನಾನು ಹೇಳಿದ್ದು ಸ್ವಲ್ಪ ಬೇರೆ ಪ್ಯಾಟರ್ನ್, ಅವ್ರು ಈ ಥರ ಪ್ಯಾಟರ್ನ್ ಮಾಡಿದ್ದಾರೆ. ಆ್ಯಂಡ್ ವಿ ನೆಕ್ ಗೈಸ್, ಫ್ರಂಟಲ್ಲಿ ವಿ ನೆಕ್ ನೋಡಿ. ಸೊ ಯಾ, Vlog ಎಂಡ್ ಮಾಡ್ತೇನೆ ಗೈಸ್. ನಾನು ಹೈಡ್ರಾ ಫೇಶಿಯಲ್ ಮಾಡಿಸಿದೆ. ಆ್ಯಂಡ್ ಇವಾಗ ನೈಟ್ ಗೊತ್ತಾಗಲಿಕ್ಕಿಲ್ಲ ನಿಮಗೆ, ಬೆವರಿ ಎಲ್ಲ ನಡ್ಕೊಂಡೆಲ್ಲ ಬಂದದಲ್ಲ, ಬೆವರಿ ಹೋಯಿತು. ಹೈಡ್ರಾ ಫೇಶಿಯಲಿಗೆ 2000 ರುಪೀಸ್ ಗೋಲ್ಡ್ ಮಾಡಿಸಿದ್ದು ನಾನು. ಸೊ 3-4 ಡೇಸ್ ಆದ ನಂತರ ರಿಸಲ್ಟ್ ಗೊತ್ತಾಗುತ್ತೆ. ಆ್ಯಂಡ್ ಇದೊಂದು ಸಿಂಪಲ್ Vlog ನೋಡು ನಾನು ಆದರೆ ಇವಾಗ. ಸೊ ಈ Vlog ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thanks for watching. ನಾಳೆ ದೀಪಕ್ಕೆ ಹೋಗ್ಲಿಕ್ಕಿದೆ ಆ್ಯಂಡ್ ನಾಳೆನೂ Vlog ಮಾಡ್ತೇನೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಆ್ಯಂಡ್ ದೀಪದಲ್ಲಿ ಯಾರಾದರೂ ಸಿಕ್ಕಿದ್ರೆ ಮಾತಾಡಿಸಿ ಬಂದು, ನನಗೂ ಖುಷಿ ಆಗುತ್ತೆ. So bye, good night.